ಏನಾಗಿದ್ರಿಪ್ಪ?
ಅತ್ತಿ ಇದ್ದಕ್ಕಿ ಕುತ್ತಾಳ ಕಟ್ಟಿ ಮುಂದ, ಇವು ಸಸ್ತ್ಯಾರ ಬಿಸ್ಲಕತ್ತಿವತ್ ಹಿಂಗ್ ಹಿಂಗ.
ಹೌದ್, ಹೌದ್, ಹೌದ್.
ಸಸ್ತ್ಯಾರ ಬಿಸಕರ್ ಏನಾಗ್ಬಿಟ್ಟದಪ್ಪ ಅಂತ ಕೇಳಿದ್ರ, ಸಸಿ ಇದ್ದಕ್ಕೆ ಒಬ್ಬಾಕಿ ಸೆರಗ ತೆಗದ್ ಹಿಂಗ್ ಹಿಂಗ್ ಜಾಡಿಸಿ, ಅಯ್ಯಕ್ಕ ಎಟ್ಟು ಕುದಿಯದೆ ಇವತ್ತು ಅಂದಳಕ್ಕಿ.
ಹೌದಾ ಯವ್ವ?
ಎರಡನೇದಕ್ಕಂದಳ, ಅಯ್ಯಕ್ಕ ಇಟ್ಟಕ್ಕೊಂದ್ ತಂಡ ಗಾಳಿ ಬಿಸ್ಲಕತ್ತದ, ಅಲ್ಲೆಲ್ಲಿ ಕುದಿ ಬರ್ತದ ಅಂದಳು.
ಹೌದಾ?
ಅತ್ತಿ ಬೆರಕಿ ಬಾಳ ಇತ್ತದ ಹಂಡ ಮುದುಕಿ.
ಹೌದಾ?
ಅಯ್ಯ ಹೆಂಗ ತೆಗದಳ ನೋಡು ಹಗಮಲಿ ಆಟ.
ಹೌದಾ?
ಹೆಂಗ ತಂಗದಳ ನೋಡು ಹಗಮಲಿ ಆಟ. ಮನೆ ತವ್ರ ಮನಿಗೆ ಹೋಗ್ಯಾಳ, ಬೋರ್ಮಳ ತಂದಾಳ, ಹಿಂಗ ತಗೋ ತೋರಿಸ್ತಾಳ ನೋಡ್ ತಗ.
ಹೌದು, ಆಕಿ ಬೋರ್ಮಾಳ ತೋರ್ಸಾಕಲ್ಲ ಮಾಡ್ಯಾಳ ಸಸಿ.
ಹಿಂಗ ನಮ್ಮ ಅವ್ವರು ಕುಟ್ಟಾಗ ಕೇರಾಗ ಬಾಳ ಚಂದ ಅವ್ರು ನಕ್ಕೋತು, ಅವ್ರು ಬಾಳ ನಗ್ತಾರ ಅಂತೇಳಿ ಬಾಳ ವರ್ಷ ಬದುಕ್ತಾವ.
ಹೌದ್.
ನಮ್ಮ ಗಂಡಸರು ಎಲ್ಲಾ ಹೊಲದ ಟೆನ್ಷನ್, ಇದ್ರದ ಟೆನ್ಷನ್, ಕೆಲಸದ ಟೆನ್ಷನ್, ಮೋಟರ್ ಸುಟ್ಟದ, ಬೋರಿಂಗ್ ನೀರ್ ಬೀಳಲಾಗ್ಯಾವ, ಕುರಿ ಮೇಯಲಾಗ್ಯದ, ದನ ಕಟ್ಟಲಾಗ್ಯದ.
ಇವತ್ತು
ಹಿಂಗ ತಲ್ಯಾಗ ಎಲ್ಲಾ ಹಾಕೊಂಡ್ ಅಂಗಿ ಹರ್ಕೊಂಡ್ ಚಾಟಿ ಹರ್ಕೊಂಡ್ ನಾವು ದೌಡಿ ಡಂಗಣಂಗ ಬುಕ್ಕಣ ಹಿಂಗಾತ. ಅದಕ್ಕೆ ಎಲ್ಲಾ ಬದಿಗೊತ್ತಿ ಇವತ್ತಿನ ದಿವಸ ಶಿವರಾತ್ರಿ ಶಿವಯೋಗದ ಇದು.
ಹೌದು.
ಶಿವರಾತ್ರಿ ಶಿವಯೋಗದೊಳಗೆ ಭಗವಂತನ ನಾಮಸ್ಮರಣೆ ಒಳಗೆ ನಾವು ನೀವು ಎಲ್ಲರೂ ತಲ್ಲೀನರಾಗಿ ಆ ಭಗವಂತನನ್ನು ಹೆಂಗೆ ಒಲಿಸ್ಕೊಳ್ಳೋದು, ಕೂಡಿ ಯಾರು ಹೋಗಿ ಮೋಕ್ಷ ಮಂದಿರಕ್ಕೆ ಮುಟ್ಟದಾರೋ, ಕೂಡಲಾರದೆ ಯಾರು ಹೋಗಿ ಮೋಕ್ಷ ಮಂದಿರಕ್ಕೆ ಮುಟ್ಟರು.
ಹೌದು.
ನಮ್ಮ ಮಾಸ್ತರ್ ಹೇಳ್ತಾನ, ಅವಂದು ನಂದು ತಿಂಡಿ ಅದ, ಅದು ಗಿಂಡಿ ಕಡಲ 6 ಗಂಟೆ ಅದಕ್ಕೆ ತಿಳಿತದ.
ಹೌದಾ? ಒಡೆ?
ಅದಕ್ಕೆ ಭಾಳ ಮಾತಾಡಲಾರ್ದೆ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಪಾಳೆ ಹೊತ್ತದ ನಮ್ಮ ಭಾಷಾ ಕಕ್ಕ ಮುಂಬೈವ್ರಿಗೆ ಇಲ್ಲಿ.